ಆತ್ಮೀಯ ವಿದ್ಯಾರ್ಥಿ ಸ್ನೇಹಿತರೆ, ಇವತ್ತಿನ ದಿನ ನಾವು ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ರೋಧ ಕಂಡುಹಿಡಿಯುವ ವಿಧಾನವನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಒಂದು MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ದಯವಿಟ್ಟು ಮಾಡಿ ಅಂತಕ್ಕಂಥ ವಿನಂತಿ. ಈಗ ತಾವು ನೋಡ್ತಾ ಇದ್ದೀರಾ, ಒಂದು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯು ಗರಿಷ್ಠ ತಾಪಮಾನದಲ್ಲಿ 840 ವ್ಯಾಟ್ ಶಕ್ತಿಯನ್ನು, ಕನಿಷ್ಠ ತಾಪಮಾನದಲ್ಲಿ 160 ವ್ಯಾಟ್ ಶಕ್ತಿಯನ್ನು ಬಳಸುತ್ತದೆ. ವೋಲ್ಟೇಜ್ 220 ವೋಲ್ಟ್ ಆಗಿದ್ದು, ಈ ಒಂದು ಏನು ಎರಡು ಅದಾವ, ಆ ಎರಡು ಸಂದರ್ಭಗಳಲ್ಲಿ ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ರೋಧವನ್ನು ಕಂಡುಹಿಡಿಯಬೇಕಾಗ್ಯದ. ಸೊ ಕೊಟ್ಟಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನಾವಿಲ್ಲಿ ಎಡಬದಿಯಲ್ಲಿ ನೋಡೋಣ. P is equal to 220 watt, P1 is equal to 840 watt, R1 ಕಂಡುಹಿಡಿಬೇಕು, I1 ಕಂಡುಹಿಡಿಬೇಕು. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಇಲ್ಲಿ P1 is equal to V into I1 ಅಂತ ಅಂದ್ಕೊಳ್ಳೋಣ. ಈಗ I1 is equal to ಏನಾಗುತ್ತೆ? P1 bar V ಆಗುತ್ತೆ. ಸೊ ವ್ಯಾಲ್ಯೂಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಐ ನೋಡಿ, I1 is equal to 840 bar 220. So I1 ಎಷ್ಟಾಯ್ತು ಇಲ್ಲಿ? ವಿದ್ಯುತ್ ಪ್ರವಾಹ 3.82 ampere ಆಯ್ತು. ಸೊ ವಿ ಎಷ್ಟಾಗತ್ತೆ ನೋಡಿ, I1 into R1. So R1 is equal to V by I1, 220 bar 3.82 ಮಾಡಿದಾಗ ಆರ್ ಒನ್ ರೋಧ 57.60 ohm ಆಗುತ್ತೆ. ಹಾಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂಗಳನ್ನು ತೆಗೆದುಕೊಳ್ರಿ. ಇಲ್ಲಿ ಕೂಡ ನಾವು ಆರ್ ಟು I to ಕಂಡು ಹಿಡಿಬೇಕಾಗಿದೆ. P2 is equal to V into I2. So I2 is equal to P2 bar V. I2 is equal to 360 bar 220. So I2 is equal to 1.64 ampere ಆಗುತ್ತೆ. So V is equal to I2 into R2. R2 is equal to V by I2. So R2 is equal to 220 bar 1.64. So R2 is equal to ಎಷ್ಟಾಯ್ತು ಈಗ? 134.15 ohm. ಹೀಗೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್.